ಯಾಕೆ ಜಯಮ್ಮ, ಎಲ್ಲಿ ಅವನು ರಾಜ? ಏ, ಇಲ್ಲೇ ಎಲ್ಲೋ ಹೋಗ್ ಬರ್ತೀನಿ ಅಂತ ಹೋದ್ನಮ್ಮ. ಹಾ, ಇನ್ನ ಬಂದಿಲ್ಲ. ಹಾ, ಅವಳು ಊರ್ಮಿಳಾ ಮತ್ತೆ ನಿನ್ ಗಂಡ ಅವ್ರೇನ್ ಮಾಡ್ತಾ ಇದ್ದಾರೆ? ನನ್ನ ಗಂಡ ಎಲ್ಲೋ ಹೊಲ್ದಕ್ ಹೋಗ್ಯವನಿ, ಅವಳು ಇಲ್ಲೇ ಎಲ್ಲೋ ಹೋಗ್ಯವಳಿ. ಎಲ್ಗ್ ಹೋಗ್ತಾಳ ಏನೋ ಯಾರಿಗ್ ಗೊತ್ತು, ನಾನೇನ್ ಕೇಳಕ್ ಹೋಗಲ್ಲ, ಎಲ್ಗ್ ಹೋಗ್ತೀಯ ಬಿಡ್ತೀಯ ಅಂತಾನ. ಹಾ, ಹೌದಾ? ತಿಂಡಿ ಮಾಡಿದ್ಯಾ? ಹ್ಞೂ, ಮಾಡಿದ್ದೀನಮ್ಮ. ಯಾಕೆ, ಏನ್ ತಿಂಡಿ? ಪಲಾವ್ ಮಾಡಿದ್ದೀನಿ. ಹಾ, ನಾಲ್ಕು ಜನಕ್ಕೂ ಮಾಡಿದ್ಯೋ ಅಥವಾ ನೀನು ಇಬ್ರಿಗೆ ಮಾಡಿದ್ಯೋ? ನಾಲ್ಕು ಜನಕ್ಕೂ ಮಾಡಿದ್ದೀನಿ. ನಾಲ್ಕು ಜನ ತಾನೇ ನಾವು ಇರೋದು, ಅದಕ್ಕೇನೆ. ಅಯ್ಯೋ ದಡ್ಡಿ ದಡ್ಡಿ, ನಾಲ್ಕು ಜನಕ್ಕೂ ಯಾಕೆ ನೀನ್ ಮಾಡಕ್ ಹೋಗ್ತೀಯಾ? ಹಾ, ಊರ್ಮಿಳಗೂ ನಿನ್ ಗಂಡಗುನು ಮಾಡಕ್ ಹೋಗ್ಬೇಡ. ನಿನಗೂನು ಆ ರಾಜನ್ಗುನು ಇಬ್ರಿಗೆ ಮಾಡ್ಕೆ ಸಾಕು. ಹಾ, ಬೇಕಂದ್ರೆ ಅವ್ರು ಮಾಡ್ಕೊಂಡ್ ತಿಂಬ್ಲಿ. ಹಾ, ನೀನ್ ಯಾಕೆ ಅವ್ರಿಗೆ ಅವ್ರ ಸೇವೆ ಮಾಡ್ತೀಯ? ಹೌದಲ್ವೇ? ಅಯ್ಯೋ ರಾಮ, ನಾನ್ ಯಾಕೆ ಅವಳಿಗೆ ಮಾಡಿಕ್ಬೇಕು? ಬೇಕಂದ್ರೆ ಮಾಡ್ಕೊಂಡ್ ತಿಂತಾಳ ಅಲ್ವೇನೆ ಲಸ್ಮಕ್ಕ? ಅಯ್ಯೋ ರಾಮ, ನನಗೆ ಇದು ಒಳಿಲೇ ಇಲ್ವಲ್ಲ ಇಷ್ಟು ದಿನನ. ನೋಡ್ದ, ಇಷ್ಟು ದಿನ ನಾನೇ ಅವಳ ಸೇವೆ ಮಾಡಿದ್ದೀನಿ. ಅಡುಗೆ ಮಾಡಿಕ್ಕೋದು, ಮುಸ್ರೆ ತೊಳೆಯೋದು, ನೀರ್ ತಂದೊಯ್ಯೋದು ಎಲ್ಲಾನ. ಅಯ್ಯೋ ದೇವ್ರೇ, ನಾನ್ ನೋಡಿ ಎಂತ ಕೆಲಸ ಮಾಡ್ತಾ ಇದ್ದೀನಿ. ಅವಳೇನ್ ಹೆಂಗ್ಸಲ್ವಾ? ಮಾಡ್ಕೊಂಡ್ ತಿಂಬ್ಲಿ ಅಲ್ವೇ? ಹ್ಮ್, ಮಾಡ್ಕೊಂಡ್ ತಿಂತಾಳ್ ಬಿಡು. ನೀನ್ ಯಾಕೆ ಅವಳಿಗೆ ಮಾಡಿಕ್ತೀಯ? ನಿನ್ ಗಂಡಗೂ ಮಾಡ್ಬೇಡ. ನಿನ್ ಗಂಡಗೂ ಅವಳಿಗೂ ಸೇರಿ ಅವಳೆ ಮಾಡ್ಕೊಂಡ್ ತಿಂಬ್ಲಿ, ಅನುಭವಿಸ್ಲಿ ಅವಳನ್ನು. ಹಾ, ಮಾಡಿ. ಓಹೋ, ಇನ್ನ 3 ತಿಂಗಳಿಗೆ ಆಲೇನೆ ಏನ್ ಆಲೆ 9 ತಿಂಗಳಕ್ ಬಿದ್ದೈತಿ ಏನೋ, ಬಸ್ರಿ ಬಸ್ರಿ ಆಗಿ ಅಮ್ಮಂಗ್ ಆಡ್ತಾಳ ಅವಳು. ಮಾಡಕ್ಕಾಗಲ್ಲ, ಸುಸ್ತಾಗುತ್ತೆ ಅಂತಾನ. ನಾಟಕ ನಾಟಕ ನಾಟಕಗಾತಿ ಅವಳು. ಕಣೆ ಲಸ್ಮಕ್ಕ, ನನ್ ಗಂಡು ಅಂತ ಅದು ಇದು ತರಿಸ್ಕೊಂಡ್ ತಿಂತಿರ್ತಾಳೆ. ನನಗೆ ಅದು ಬೇಕು, ಇದು ಬೇಕು, ಹಣ್ಣು ಬೇಕು, ಬಿರಿಯಾನಿ ಬೇಕು ಅಂತಾನೆ. ನಾನು ಇನ್ ಮ್ಯಾಲ್ ಮಾಡಲ್ಲ. ಇವತ್ತು ನಾಲ್ಕು ಜನಕ್ಕೆ ಮಾಡಿದಿನ, ನಾನು ರಾಜನು ತಿಂದು ಇನ್ನು ಮಿಕ್ಕಿರುತ್ತಲ್ಲ, ಅದನ್ನ ಯಾವ್ದಾದ್ರು ನಾಯಿಗೋ ಇಲ್ಲಾಂದ್ರೆ ಮುಸ್ರಿಗೋ ಹಾಕ್ತೀನಿ. ಅವ್ರಿಗೆ ಯಾಕೆ ನಾನ್ ಮಾಡಿಕ್ಕಿ? ಮಾಡ್ಕೊಂಡ್ ತಿಂಬಿ ಬಂದು. ಹಾ, ನಾಯಿಗೆ ಹಾಕಿದ್ರೆ ಒಂದಿಟ್ಟು ನಿಯತ್ತಿಂದನ ಬಾಲ ಅಲ್ಲಾಡ್ಸ್ಕೊಂಡು ಹಿಂದಾದ್ರೂ ಬರುತ್ತೆ, ಮನೇನಾದ್ರೂ ಕಾಯುತ್ತೆ. ನನ್ನ ಗಂಡಗೆ ನಾಯಿಗಿರೋ ನಿಯತ್ತೂ ಇಲ್ಲ. ಹಾ, ನನಗೆ ಮೋಸ ಮಾಡ್ತಾನೆ. ನಾನು ಯಾಕೆ ಅವನಿಗೆ ಮಾಡಿಕ್ಲಿ ಅಲ್ವಿ? ನಾಯಿಗೆ ತಗೊಂಡೋಗಿ ಹಾಕ್ತೀನಿ ಮಿಕ್ಕಿರೋದ, ನಾವಿಬ್ರು ತಿಂದು ಹೆಚ್ಚಾಗಿರೋದ. ಹ್ಞೂ, ಹಂಗೆ ಮಾಡು. ಹಂಗ್ ಮಾಡಿದ್ರೆ ಮತ್ತೀಗ ಬುದ್ಧಿ ಕಲ್ತ್ಕೊಂಬಕ್ಕಾಗದು. ಹಾ, ಅದೇನೋ ಹೇಳ್ತಾರಲ್ಲ, ಮುಳ್ಳ ಮುಳ್ಳಿಂದಾನೇ ತೆಗಿಬೇಕು ಅಂತಾನೆ. ಹಾ, ಹಂಗೆ ಮತ್ತೀಗ. ಹ್ಞೂ, ಅವ್ರ ಹೆಂಗೆ ಲವರ್ಸ್ ತರನ ಮಾತಾಡ್ತಾರೋ, ನಾವು ಹಂಗೆ ಮಾತಾಡ್ತೀವಿ ಅವ್ರ ಎದುರಿಗೆ. ಹಾ, ಸರಿ ಅಮ್ಮ. ಹಾ, ಒಟ್ನಲ್ಲಿ ನಿನ್ ಗಂಡಗೆ ಬುದ್ಧಿ ಕಲ್ಸೋದು ನಿನಗೆ ಸೇರಿದ್ದು. ಹೆಂಗ್ ಬುದ್ಧಿ ಕಲಿಸ್ತೀಯ ನೋಡು. ಅವಳನ್ನ ಬಿಟ್ಟು ಇಲ್ಲಪ್ಪ ನಾನ್ ತಪ್ಪಾಯ್ತು ಅಂತ ಅವನಾಗೆ ಅವ್ನು ಒಪ್ಕೋಬೇಕು. ಹಂಗ್ ಮಾಡಿ ಹೇಳ್ತೀನಿ. ಹ್ಞೂ ಮತ್ತೀಗ ನಾನೇನು ಕಮ್ಮಿ ಇಲ್ಲ ಕಣೆ ಲಸ್ಮಕ್ಕ, ನಿನಗೆ ಗೊತ್ತಲ್ಲ ನಾನು ಎಂತವಳು ಅಂತ. ಹಾ, ಜಗಳ ಗಂಟಿ ಜಯ್ಯಮ್ಮ ಅಂತ ಹೆಸರು ಫೇಮಸ್ ಆಗೈತಿ. ಹಾ, ನನ್ನ ಗಂಡಗೆ ನನ್ನ ಇನ್ನೊಂದು ರೂಪ ಗೊತ್ತಿಲ್ಲ ಇಷ್ಟು ದಿನ, ಇವಾಗ ತೋರಿಸ್ತೀನಿ ನೋಡು. ಹಾ, ಈ ಜಯ್ಯಮ್ಮ ಏನು ಅಂತಾನ. ಅಲ್ಲ ಕಣೆ ಲಸ್ಮಕ್ಕ, ಯಾಕ ಬಾನು ಇತ್ತೀಚೆಗೆ ಬಂದೇ ಇಲ್ಲ ಕಣೆ ಮನೆ ಕಡೆಗೆ? ಎಲ್ಗೋಗ್ಯಾಳ? ಊರಿ ಪರಿಗೆ ಹೋಗ್ಯಾಳ ಹೆಂಗೆ? ಯಾಕ ಬರಲ್ವಲ್ಲ? ಊರಿಗೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಅದೇ ಅವಳಿಗೆ ಕನಸು ಬಿದ್ದಿತ್ತು, ಪೊಲೀಸ್ನವರು ಅರೆಸ್ಟ್ ಮಾಡತಾರ ನಿನ್ನೂ ಅವಳುನು ಅಂತ ಹೇಳಿ ಕನಸು ಬಿದ್ದಿತ್ತು ಅಂತ ಹೇಳಿ ಬಂದಿದ್ಲಲ್ಲ ಅವತ್ತು. ಅವತ್ತಿಂದ ಹೆದರ್ಕೊಂಡವಳೆ. ಬಂದ್ರೆ ತಿರುಗಿ ಏನ್ ಹೇಳ್ತೀನೋ ಏನೋ, ತಿರುಗಿ ಏನ್ ಎಡವಟ್ಟಾಗುತ್ತೋ ಅಂತ ಹೇಳಿ ಇತ್ಲ ಬರ್ದಂಗೆ ಹೆದರಿಕೆ ಬಿಟ್ಟವಳೆ. ಆಗೋ ನೋಡಲಿ, ಆಗೋ ಅಲ್ಲಿ ಅತ್ಲಾಗ ಹೋಗ್ತಾ ಇರಂಗ್ ಕಾಣ್ತಾಳ ನೋಡಲಿ. ಇತ್ಲ ಬತ್ತಾನೆ ಇಲ್ಲ, ಇತ್ಲ ತಿರುಗಿ ನೋಡುತ್ತಾನು ಇಲ್ಲ, ಹಂಗ್ ಹೋಗ್ತಾ ಇದ್ದಾಳೆ. ಇರು ಕರಿಯನ. ಏ ಬಾನು, ಏ ಬಾನು. ಏನ್ ಲಕ್ಷ್ಮೀ ಅಕ್ಕ?
ಅಯ್ಯೋ ಬಾರೆ ತಾಯಿ, ಅಲ್ಲೇ ನಿಂತ್ಕೊಂಡು ಏನು ಅಂತ ಕೇಳ್ತೀಯ? ಬಾ ಹತ್ರಕ್ಕೆ. ಏನು ಹತ್ರಕ್ಕೆ ಬಂದ್ರೆ ಏನು ನಿನ್ನೇನು ಕೊಯ್ಕೊಂಡು ತಿಂಬಲ್ಲ ನಾವು, ಬಾ ಇಲ್ಲಿ. ಅಯ್ಯೋ ಇಲ್ಲ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಒಂದು ಅರ್ಜೆಂಟ್ ಕೆಲಸನೇ ಐತೆ, ಮನೆ ಹತ್ರ ಹೋಗ್ಬೇಕು. ಹಾ, ಏನು ಹೇಳಿ, ಏನೋ ವಿಷಯ ಅಂತ. ಹಾ, ನಮ್ದು ಹೋಗ್ಬೇಕು ಮನೆ ಹತ್ರ. ಬಾರೇ ಬಾನು, ಹೋಗಿವೆ ಬಾ. ಯಾಕೆ ಎದ್ರಿಕೆಂತೀಯ? ಹಾ, ಅಲ್ಲ, ಕನಸು ಬಿದ್ದಿದ್ಕೆ ಹಿಂಗೆ ಎದ್ರಿಕೆಂತೀಯ? ಇನ್ ನಿಜವಾಗ್ಲೂ ಏನಾದ್ರು ಪೊಲೀಸ್ ಅರೆಸ್ಟ್ ಮಾಡಿದ್ರೆ ಇನ್ ಹೆಂಗೆ ಎದ್ರಿಕೆಂತಿದ್ದೋ ಏನು? ಬಾ, ಅಂತದೇನು ಆಗಲ್ಲ. ಹಾ, ನಾನೇನು ಅವಳೇನು ಕೊಲೆ ಮಾಡಲ್ಲ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ ಇದೀವಿ ನಾನು, ಆಮೇಲೆ ರಾಜನು ಸೇರ್ಕೊಂಡು. ನೀನೇನು ಎದ್ರಕಮಕ್ ಹೋಗ್ಬೇಡ, ಬಾ. ಏನೇ ಬಾನು, ಅಲ್ಲ ಅವತ್ತಿಂದ ನೈಟ್ಲ ಬೋರ್ದಂಗೆ ಆಗ್ಬಿಟ್ಟಿದ್ಯಾ, ಕೆಲ್ಸ ಕೆಲ್ಸ ಅಂತೀಯ? ಹಾ, ಏನ್ ಸಮಾಚಾರ? ಯಾಕೆ ಭಯನಾ? ಹೌದು ಲಕ್ಷ್ಮೀಂದ ಅಕ್ಕ, ಅವತ್ತು ಕನ್ಸಲ್ಲಿ ಪೊಲೀಸ್ ಅರೆಸ್ಟ್ ಮಾಡ್ಬಿಟ್ಟಿದ್ರಲ್ಲ ನಮ್ದು ಮತ್ತೆ ಜೈಂದ ಅಕ್ಕಗೆ. ಅವತ್ತಿಂದ ನಮ್ದು ಯಾಕೋ ಪುಕ ಪುಕ ಅಂತೈತೆ ಎದೆಲ್ಲೆಲ್ಲ. ಅದಕ್ಕೆ ಈ ಕಡೆ ಬಂದ್ರೆ ಸುಮ್ನೆ ಯಾಕೆ ಏನೇನೋ ಮಾತಾಡ್ಬಿಟ್ಟು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ನಮ್ದು ಅದಕ್ಕೆ ಬರೋದಿಲ್ಲ ಇಲ್ಲಿಗೆ. ಹಾ, ಯಾಕ್ ಬೇಕು ಅವ್ರದ್ದು ಸಂಸಾರದ ವಿಷಯ ಅಂತ. ಏ ಬಾನು, ಹಂಗೆಲ್ಲ ಏನು ಆಗಲ್ಲ ಬಿಡಿ. ಹಾ, ಅದಕ್ಕೆ ಯಾಕೆ ಹೆದರ್ಕೆಂತೀಯ? ಹಂಗಲ್ಲ ಜೈಂದ ಅಕ್ಕ, ನಮ್ದು ಏನಾದ್ರೂ ಸುಮ್ನೆ ಮಾತ್ಗೆ ಹಾಡ್ಬಿಡ್ತೀವಿ, ಅದ್ರ ಎಫೆಕ್ಟ್ ಏನಿದೆ ಅಂತ ಅರ್ಥಗೆ ಆಗಲ್ಲ ನಮ್ದಕ್ಕೆ. ಆಮೇಲೆ ಅರ್ಥಗೆ ಆದಾಗ ಭಯ ಭಯ ಆಗ್ತೈತೆ, ಅದಕ್ಕೆ ಯಾಕ್ ಬೇಕು ಅಂತ ಸುಮ್ನೆ ಈ ಕಡೆ ಬರ್ಲಿಲ್ಲ ಅಷ್ಟೇ. ಹಾ, <laughs> ಅದಕ್ಕೆ ಕಣೆ ಬಾನು, ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು ಅಂತ ಹೇಳೋದು. ನೋಡು, ಇಂಥ ಎಡವಟ್ಗಳು ಆಗ್ತವೆ ಅಂತ ಹೇಳೋದು ಅದಕ್ಕೆ. ಓ ಜೈನ್ ಅಕ್ಕ, ಅದು ನಿಮ್ದು ರಾಜಾಗೆ ಬಂದ್ರು ನೋಡು. ಅಲ್ಲ ಜೈನ್ ಅಕ್ಕ, ಇವ್ರದು ತಲೆ ಬಾಣ್ಲಿ ತಲೆಗೆ ಆಗಿತ್ತಲ್ವಾ, ಈಗ ಏನು ಟೋಪಿಗೆ ಹಾಕೋಬಿಟ್ಟಿದ್ದಾರೆ? ಕಣೆ ಬಾನು, ನನ್ನ ಗಂಡುಗೆ ಉರಿಸ್ಬೇಕು ಅಂತ ನಿಮ್ಮತ್ತಿಗೆ ಬಾಣ್ಲಿ ತಲೆ ಕಾಣ್ದಂಗೆ ಟೋಪಿ ಹಾಕಿಸ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. ಹಾ, ನನ್ನ ಗಂಡ ನೋಡಿ ಹೊಟ್ಟೆ ಹೊರ್ಕೊಂಡ್ ಸಹಾಯ್ಬೇಕು. ಹೌದಾ, ಒಳ್ಳೆ ಕೆಲ್ಸಗೆ ಮಾಡಿದ್ರಿ ಬಿಡಿ. ಹಾ, ನಿಮ್ದು ಗಂಡಗೆ ಈಗ ಬುದ್ಧಿ ಬರ್ಬೋದು ಅನ್ಸುತ್ತೆ ನಿಮ್ದು ಇವ್ರನ್ನ ಕರ್ಕೊಂಡ್ ಬಂದಿರೋದ್ರಿಂದ. ಏನ್ ರಾಜ ಅವ್ರೆ, ಎಲ್ಲಿಗೆ ಹೋಗಿದ್ರಿ?
ಇಲ್ಲೇ ಹೋಟ್ಲು ತಕ ಹೋಗಿದ್ದೆ, ಹೋಗಿ ಟೀ ಕುಡ್ದು ಪೇಪರ್ ಓದ್ಕೊಂಡ್ ಬಂದೆ. ಹಾ.
ಸರಿ ಬನ್ನಿ, ತಿಂಡಿ ಆಗಿದೆ, ಇಬ್ರು ಹಾಕೊಂಡು ಇಲ್ಲೇ ಹೊರ ಕೂತ್ಕೊಂಡು ತಿನ್ನೋಣ ಬನ್ನಿ.
ಹೌದಾ, ಹೊಟ್ಟೆ ಹಶ್ವಾಗಿದೆ, ಬೇಗ ಹಾಕೊಂಬನ್ನಿ, ತಿನ್ನೋಣ ಇಲ್ಲೇ ಕುತ್ಕೊಂಡು. ಹಾ, ಇವರು ಅಕ್ಕ ಬನ್ನಿ, ನೀವು ಟಿಫನ್ ಮಾಡೋಣ.
ಬ್ಯಾಡ ಕಣಣ್ಣ, ನಾವಾಲೆ ತಿಂದಿದ್ದಾತು, ನೀವ್ ತಿನ್ರಿ. ಹಾ, ಹೋಗೆ ಜಯಮ್ಮ, ಆಕೆ ಕೊಡು, ನೀನು ಹಂಗೆ ಆಕೆ ಬಂದು ಇಬ್ರು ತಿನ್ರಿ ಇಲ್ಲೇ ಕುಕ್ಕೊಂಡು ಹೊರಗೆ. ಸರಿ ಆಯ್ತು, ಆಕೆ ಬರ್ತೀನಿ ಇರು, ಇಲ್ಲೇ ಕುಕ್ಕ. ಸರಿ ಲಕ್ಷ್ಮೀ ಅಕ್ಕ, ನಮ್ದು ಹೋಗ್ತೀವಿ, ಟೈಮ್ಗೆ ಆಯ್ತು. ಇರೇ ಹೋಗಿವಂತೆ, ಯಾಕೆ ಅಷ್ಟೊಂದು ಅರ್ಜೆಂಟು, ಏನ್ ಕೆಲ್ಸ? ಇಲ್ಲ ಲಕ್ಷ್ಮೀ ಅಕ್ಕ, ಹಾ, ಏನೋ ಕೆಲ್ಸಗೆ ಐತೆ, ಹೋಗ್ತೀನಿ ನಾನು. ಸರಿ ಅಮ್ಮ, ಆಯ್ತು ಹೋಗು. ತಗೊಳ್ಳಿ ರಾಜ, ತಿಂಡಿ ತಿನ್ನಿ. ಬಾರೆ ಲಕ್ಷ್ಮಕ್ಕ, ನೀನೊಂದಿಟ್ಟು ತಿನ್ನು. ಬೇಡ ತಿನ್ರಮ್ಮ. ಹಾ, ನಾನು ಈಗಿನ ತಿಂದು ಬಂದೆ. ಹಾ, ಕುಕ್ಕಂತೀನಿ ಒಂದ್ ಸಣ್ಣ ಹೊತ್ತು. ಹಾ, ಎಲ್ಲಿ ಅವಳು ಊರ್ಮಿಳ? ಎಲ್ಲ ಹಾಳಾಗೋದ್ಲು, ಹೋಗ್ಲಿ ಬಿಡು, ನನ್ಗೇನಂತೆ.
ಘಮ ಘಮ ಅಂತೈತಿ.
ಹ್ಞೂ, ಒಂದಿಟ್ಟು ಎಣ್ಣೆ ಹೆಚ್ಚಾಗಿ ಬಿಟ್ಟು ಮಾಡಿದೀನಿ. ಹ್ಮ್.
ಓ, ತಿಂಡಿ ಮಾಡ್ಕೊಂಡಾಗ್ಲೇ ತಿಂತಾ ಇದಾರೆ. ನಾನು ಹೋಗಿ ಜಲ್ದಿ ತಿನ್ಬೇಕಪ್ಪ, ಹೊಟ್ಟೆ ಹಶ್ವಾಗ್ಬಿಟ್ಟೈತಿ. ಅಲೇ 9:30 ಆಯ್ತು ಅನ್ಸುತ್ತೆ. ಅಕ್ಕ, ಅಕ್ಕ, ಏನ್ ತಿಂಡಿ ಮಾಡಿದೀರ ಅಕ್ಕ? ಆ, ಪಲಾವ್ ಮಾಡಿದೀನಿ. ಕಾಣಿಸ್ತಾ ಇಲ್ವಾ ಕಣ್ಣಿಗೆ? ಕನ್ನಡಕ ಬೇರೆ ಹಾಕೊಂಡಿದ್ಯಾ, ಎರಡ್ ಸಾಲದು ಅಂತ ನಾಲ್ಕ. ಹಾ ಹಾ, ಗೊತ್ತಾಗ್ತೈತೆ ಗೊತ್ತಾಗ್ತೈತೆ ಅಕ್ಕ. ಹಾ ಹಾ, ತಿನ್ನಿ ತಿನ್ನಿ. ಅಕ್ಕ, ನನ್ಗೂ ಹೊಟ್ಟೆ ಹಶ್ವಾಗಿದೆ, ನನ್ಗೂ ಸ್ವಲ್ಪ ಹಾಕ್ಯಂಬಂದ್ ಕೊಡ್ತೀರಾ? ಹಾ, ಹಾಕ್ಯಂಬಂದ್ ಕೊಡ್ಬೇಕಾ? ಹ್ಮ್, ಸರಿ, ಹಾಕ್ಯಂಬಂದ್ ಕೊಡ್ತೀನಿ. ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡಿರು, ನಮ್ದು ಆಗ್ಬಿಡ್ಲಿ. ಹಾ, ನಾನು ರಾಜು ತಿಂದ್ಬಿಡ್ತೀವಿ, ಆಮೇಲೆ ನಿನಗೆ ಹಾಕ್ಯಂಬಂದ್ ಕೊಡ್ತೀನಿ. ಹಾ, ಸರಿ ಅಕ್ಕ, ಆಯ್ತು. ನೀವು ತಿಂದ್ಮೇಲೆನೆ ತಂದ್ಕೊಡಿ ನನಗೆ. ರಾಜ್, ಪಲಾವ್ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು ಡಿಯರ್.
ಅಕ್ಕ, ನನಗೂ ಹೊಟ್ಟೆ ಹಶ್ವಾಗಿದೆ, ಬೇಗ ಇಟ್ಕೊಂಬತ್ತೀರಾ? ಆಯ್ತಾಯ್ತು, ತಡ್ಕೊಂಡಿರು ಇಕ್ಕೊಂಬರೋವರ್ಗು. ಹಾ ಅಕ್ಕ, ಮುದ್ದೆ ಎಲ್ಲಿ ತಗೊಂಡೋಗ್ತಾ ಇದ್ದೀರಾ? ಓ, ರಾತ್ರಿ ಮುದ್ದೆನ ನಾಯಿಗೆ ಹಾಕಕ್ ತಗೊಂಡೋಗ್ತಾ ಇದ್ದೀರಾ? ಅಲ್ಲ ಅಕ್ಕ, ನಾಯಿಗೆ ಹಾಕಕ್ಕೆ ತಟ್ಟೆಲೆ ಯಾಕೆ ತಗೊಂಡೋಗ್ತಾ ಇದ್ದೀರಾ? ಹಂಗೆ ಕೈಯಲ್ಲೇ ಹಾಕ್ ಬರ್ಬೋದಾಗಿತ್ತು. ಹಂಗಲ್ಲ, ಆ ನಾಯಿ ತಟ್ಟೆಗೆ ತಿಂಬದು, ಅದಕ್ಕೇನೆ ತಟ್ಟೆಲೆ ತಂದಿದ್ದೀನಿ. ಹಾ, ಹೌದಾ? ಅಯ್ಯೋ, ಅದು ನೀವು ಸಾಕಿರೋ ನಾಯಾ? ಅಲ್ಲಮ್ಮ, ನಾವು ಸಾಕಿರೋ ನಾಯಿ ಆದ್ರೆ ನೀ ಎತ್ತಾಗಿರೋದು. ಹಾ, ಅದು ಎಲ್ಲಿಂದ ಓಡ್ ಬಂದೈತಿ. ಹಾ, ಯಾತ ಒಂದಿಟ್ಟು ಮೂಳೆ ತೋರ್ಸಿದಕ್ಕೆ ಓಡ್ ಬಂದೈತಿ, ನಮ್ಮ ಮನೆಗೆ ಸೇರ್ಕೊಂಡೈತೆ, ಅದಕ್ಕೇನೆ. ಹಾ, ತಂಗಳು ಮುದ್ದೆ ಹಾಕ್ತಾ ಇದೀನಿ, ತಗ ತಿನ್ನು. <laughs> ಸರಿಯಾಗಿ ಹೇಳಿದ್ಲು ಜಯಮ್ಮ ಈ ಊರ್ಮಿಗೆ. ಅಕ್ಕ, ಏನ್ ಹೇಳ್ತಾ ಇದ್ದೀರಾ? ಅಲ್ಲ, ನಾಯಿಗೆ ಹಾಕಕ್ಕೆ ಅಂತ ತಂದು ನನಗ್ ತಗೋ ತಿನ್ನು ಅಂತ ಹೇಳ್ತಾ ಇದ್ದೀರಾ, ಯಾಕಕ್ಕ? ಏ ತಗೊಳ್ಳೆ ತಿನ್ನು, ಇದೇ ಇರೋದು, ತಿಮ್ಮಂಗಿದ್ರೆ ತಿನ್ನು, ಬಿಡಂಗಿದ್ರೆ ಬಿಡು. ಹಾ ತಗೋ, ಇಲ್ಲಿಕ್ಕಿದೀನಿ, ಕೂತ್ಕೊಂಡು ಇಲ್ಲೇ ತಿನ್ನು. ಹಾ. ಅಯ್ಯೋ ಅಕ್ಕ, ಇದೇನಕ್ಕ ಇದು? ಅಯ್ಯೋ, ಒಳ್ಳೆ ನಾಯಿಗೆ ಹಾಕ್ದಂಗೆ ಹಾಕ್ತಾ ಇದ್ದೀರಾ. ತಂಗ್ಳು ಮುದ್ದೆ ತಂಗ್ಳು ಸಾರು ತಗೊಂಡು ಇಲ್ಲಿ ದಾರಿಲಿ ಕೂತ್ಕೊಂಡು ತಿನ್ನು ಅಂತ ಹೇಳ್ತಾ ಇದ್ದೀರಾ. ನನಗಿದೆಲ್ಲ ತಿನ್ನಕ್ಕಾಗಲ್ಲಪ್ಪ. ಬೆಳಗ್ಗೆ ಬೆಳಗ್ಗೆ ನನಗೆ ಟಿಫನ್ ಬೇಕು. ಅಲ್ಲ, ನೀವಿಬ್ರು ಮಾತ್ರ ಪಲಾವ್ ತಿಂದ್ರಿ, ನನಗೆ ಮಾತ್ರ ಮುದ್ದೆ ತಂದು ಕೊಡ್ತಾ ಇದ್ದೀರಾ. ಹಾ, ಕೋದಂಡು ಬರ್ಲಿ ಇರಿ ಹೇಳ್ತೀನಿ. ಅಲ್ಲ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ತಂಗ್ಳು ಮುದ್ದೆ ಇಡ್ತಾ ಇದ್ದೀರಲ್ಲಕ್ಕ, ನಿಮ್ಗೊಂದ್ ಸ್ವಲ್ಪನೂ ಏನು ಅನ್ಸಲ್ವಾ? ನನ್ಗೆ ಯಾಕೆ ಅನ್ನಿಸ್ಬೇಕು? ನೀನ್ ಯಾರು ಅಂತ ಇಷ್ಟಕ್ಕೂ? ನಾನು ಯಾಕೆ ನಿನಗೆ ಅಡ್ಗೆ ಮಾಡಿಕ್ಬೇಕು? ನೀನೇ ಮಾಡ್ಕೊಂಡು ತಿನ್ನೋಗು. ನಿನ್ಗೇನ್ ಕೈ ಇಲ್ವಾ ಕಾಲಿಲ್ವಾ? ಅಥವಾ ನೀನೇನ್ ಹೆಂಗ್ಸಲ್ವಾ? ನೀನು ಹೆಂಗ್ಸೆ ತಾನೆ? ಕೈ ಕಾಲು ಒಯ್ದವೆ. ನನ್ ಗಂಡ ತಂದು ಹಾಕ್ತಾ ಇದ್ದಾನೆ, ಮಾಡ್ಕೊಂಡು ತಿನ್ನೋಗು. ಹಾ, ನಿನ್ಗೆ ಯಾಕೆ ನಾನ್ ಮಾಡ್ಲಿ? ನನ್ನ ಗಂಡಗೂ ನಿನಗೂ ಸೇರಿಸಿ ಮಾಡ್ಕೊಂಡು ತಿನ್ನು. ನಾನು ನನ್ನ ರಾಜ್ ಮಾತ್ರನ ಪಲಾವ್ ತಿಂದಿದೀವಿ. ನಿನಗ್ ಬೇಕು ಅಂದ್ರೆ ನೀನ್ ಮಾಡ್ಕೊಂಡು ತಿನ್ನು ಅಷ್ಟೇನೆ. ನಿನ್ಗೆ ಯಾಕೆ ಮಾಡಿಕ್ಬೇಕು ನಾನು? ನೀನ್ ಯಾರು ಅಂತ ನಾನ್ ನಿನಗೆ ಮಾಡಿಕ್ಕಕ್ಕೆ? ಅಕ್ಕ, ನಾನು ನಿಮ್ಮ ಯಜಮಾನ್ರಿಂದ ಪ್ರೆಗ್ನೆಂಟ್ ಆಗಿದ್ದೀನಿ ಅಂದ್ರೆ ನಾನು ನಿಮ್ಮ ತಂಗಿ ಸಮಾನ ಅಲ್ವಾ? ನನ್ನ ಯಾರು ಅಂತ ಕೇಳ್ತಾ ಇದ್ದೀರಲ್ಲ. ದಯವಿಟ್ಟು ಹಿಂಗೆಲ್ಲ ಮಾಡಬೇಡಿ ಅಕ್ಕ. ನನಗೆ ಅಡ್ಗೆ ಗಿಡ್ಗೆ ಮಾಡಕ್ ಬರಲ್ಲ. ಮಾಡಕ್ ಬರಲ್ಲ ಅಂತಂದ್ರೆ ಕಲ್ತ್ಕೊಳ್ಳಿ, ಕಲ್ತ್ಕ. ಹಾ, ನಾನ್ಯಾಕೆ ನಿನಗ್ ಮಾಡಿಕ್ಕನ? ಕೋದಂಡು ಬರ್ಲಿ ಇರಿ, ಹೇಳ್ತೀನಿ. ಏ ಕೋದಂಡ, ಕೋದಂಡ ಅಲ್ಲ, ಅವ್ರ ಅಪ್ಪ ಹೇಳು. ಯಾವಳು ಹೆದರಿಕೆ ಮಾಡಿಲ್ಲ ಇಲ್ಲಿ. ಹಾ ಬನ್ನಿ ರಾಜ್, ಈಗ ತಾನೇ ನಾವು ತಿಂಡಿ ತಿಂದಿದೀವಿ, ಒಂದ್ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಬನ್ನಿ ನಾವಿಬ್ರು. ಹಾ, ಅವಳು ಹೆಂಗಾದ್ರೂ ಮಾಡ್ಕೊಂಡ್ ತಿನ್ಲೇಳು, ಮಾಡ್ಕೊಂಡ್ ತಿಮ್ಮಂಗಿರ ತಿನ್ಲಿ, ಇಲ್ದಿದ್ರೆ ಹಂಗೇನೆ ಬಿತ್ಕಂಬ್ಲಿ, ನಮ್ಗೇನಾಗ್ಬೇಕಾಗೈತಿ.
ಲೇ ಜಯಮ್ಮ, ಅವಳು ಒಳಕ್ ಹೋದ್ಲಲ್ಲಿ ಇನ್ನ ಪಲಾವ್ ಇದ್ರೆ ಹಾಕಿನ್ ತಿಂತಾಳೆ. ಅವಳಿಗೆ ಸಿಗ್ಬೇಕಲ್ಲ ತಿಮ್ಮಕ್ಕೆ ಹಾಕ್ಯಂಡು. ಹಾ, ಬಚ್ಚಿಕ್ ಬಂದಿದ್ದೀನಿ. ಹಾ, ತಿಮ್ಮಂಗಿದೆ ಅವಳು ಮಾಡ್ಕೊಂಡ್ ತಿಮ್ಲಿ, ಇಲ್ಲಾಂದ್ರೆ ಈ ತಂಗಳು ಮುದ್ದೆನೆ ತಿಮ್ಲೇಳು, ನಮ್ಗೇನಾಗ್ಬೇಕಾಗೈತಿ. ಆಮೇಲೆ ಆ ಪಲಾವ ನಾವೇ ತಿಮ್ಮಂಗಿದ್ರೆ ತಿಂತೀವಿ, ಇಲ್ದಿದ್ರೆ ಇಷ್ಟ ಆಗದಿದ್ರೆ ಬೇರೆ ಮಾಡ್ಕೊಂಡ್ ತಿಂತೀವಿ. ಆ ಪಲಾವ್ನ ನಾಯಿಗೋ ಯಾಕಾದ್ರೂ ಹಾಕ್ತೀವಿ ಅಷ್ಟೇನೆ. ಬನ್ನಿ ರಾಜ್, ಹೋಗೋಣ ನಾವು.
Okay dear, let's go.
ಅಂತೂ ಇಂತೂ ಕೋದಂಡಗೂ ಊರ್ಮಿಳಾಗುನು ಸರಿಯಾಗಿ ಪಾಠ ಕಲಿಸ್ತಾ ಇದ್ದಾಳೆ ನಮ್ ಜಯಮ್ಮ. ಕಲಿಸ್ಲಿ ಕಲಿಸ್ಲಿ.